ನಮಸ್ತೆ. ನಿಮ್ಮ ಅಮೂಲ್ಯ ನೇತ್ರಗಳ ಶಸ್ತ್ರಚಿಕಿತ್ಸೆಗೆ ಸುಶ್ರುತ ಕಣ್ಣಿನ ಆಸ್ಪತ್ರೆಯನ್ನು ಆಯ್ಕೆ ಮಾಡಿರುವುದಕ್ಕೆ ಅನಂತ ವಂದನೆಗಳು. ನಮ್ಮ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಅತಿ ಉತ್ತಮವಾದ ಶಸ್ತ್ರಚಿಕಿತ್ಸೆಯನ್ನು ನಡೆಸುತ್ತೇವೆ. ಈ ನಂತರ ಬರುವ ಸಣ್ಣ ವಿಡಿಯೋ ಚಿತ್ರೀಕರಣದಲ್ಲಿ ಶಸ್ತ್ರಚಿಕಿತ್ಸೆಯ ನಂತರ ಪಾಲಿಸಬೇಕಾದ ಕೆಲವು ಸೂಚನೆಗಳನ್ನು ನಿಮಗೆ ತಿಳಿಸಲಾಗುತ್ತದೆ. ದಯವಿಟ್ಟು ಎಲ್ಲ ಸೂಚನೆಗಳನ್ನು ಸರಿಯಾಗಿ ಪಾಲಿಸಿ. ಅತಿ ಶೀಘ್ರವಾಗಿ ನಿಮ್ಮ ದೃಷ್ಟಿಯು ಉತ್ತಮವಾಗುತ್ತದೆ ಎಂಬ ಭರವಸೆಯೊಂದಿಗೆ ನಮ್ಮ ಆಸ್ಪತ್ರೆಯನ್ನು ಆಯ್ಕೆ ಮಾಡೋದಕ್ಕೆ ಮತ್ತೊಮ್ಮೆ ನಿಮಗೆ ವಂದಿಸುತ್ತೇನೆ.
ಸುಶ್ರುತ ಕಣ್ಣಿನ ಆಸ್ಪತ್ರೆ. ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯ ನಂತರದ ಸೂಚನೆಗಳು. ದೃಷ್ಟಿ. ಕಣ್ಣಿನ ಶಸ್ತ್ರಚಿಕಿತ್ಸೆಯಾದ ಮೊದಲ ಕೆಲ ದಿನಗಳಲ್ಲಿ ದೃಷ್ಟಿಯು ಸ್ವಲ್ಪ ಮಬ್ಬಾಗಿರುವುದು ಸಾಮಾನ್ಯ. ಇದು ಶಸ್ತ್ರಚಿಕಿತ್ಸೆಯ ತಕ್ಷಣದ ಪ್ರತಿಕ್ರಿಯೆಗಳಿಂದ, ಕಣ್ಣಿನ ಪಾಪೆಯು ಇನ್ನೂ ಅಗಲವಾಗಿರುವುದರಿಂದ ಹಾಗೂ ಲೆನ್ಸ್ ಅಳವಡಿಸಿದ ಮೇಲೂ ಉಳಿಕೆ ನಂಬರಿನ ವ್ಯತ್ಯಾಸದ ಕಾರಣಗಳಿಂದ ಆಗಿರುತ್ತದೆ. ದಿನ ಕಳೆದಂತೆ ಅದು ಸಾಮಾನ್ಯವಾಗಿ ಉತ್ತಮವಾಗುತ್ತದೆ ಹಾಗೂ ದೃಷ್ಟಿಯಲ್ಲಿ ಸ್ವಲ್ಪ ನೀಲಿ ಬಣ್ಣ ಮತ್ತು ಹೆಚ್ಚು ಪ್ರಕಾಶವಾಗಿ ಕಾಣುವುದು ಸಹ ಸಾಮಾನ್ಯ. ಲೆನ್ಸ್ ಅಳವಡಿಸಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದರೂ ಸಂಪೂರ್ಣ ದೂರದೃಷ್ಟಿಗೆ ಹಾಗೂ ಓದುವುದಕ್ಕೆ ಉಳಿಕೆ ವ್ಯತ್ಯಾಸದ ಅಲ್ಪ ನಂಬರಿನ ಕನ್ನಡಕವು ಅಗತ್ಯವಿರುತ್ತದೆ. ಹೊಲಿಗೆ ಹಾಕದೆ ಪೊರೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿದರೆ 2 ವಾರಗಳ ನಂತರ ಕನ್ನಡಕವನ್ನು ಬದಲಾಯಿಸಲಾಗುತ್ತದೆ. ಹೊಲಿಗೆ ಹಾಕುವ ವಿಧಾನದಿಂದ ಮಾಡಲಾಗಿದ್ದರೆ 6 ಅಥವಾ 8 ವಾರಗಳ ನಂತರ ಬದಲಾಯಿಸಬೇಕಾಗುತ್ತದೆ. 6 ವಾರಗಳ ನಂತರ ಹೊಲಿಗೆಯಿಂದ ಕನ್ನಡಕ ನಂಬರಿನ ವ್ಯತ್ಯಾಸ ಹೆಚ್ಚು ಕಂಡುಬಂದಲ್ಲಿ ಮೊದಲು ಹೊಲಿಗೆಗಳನ್ನು ತೆಗೆದು ಮತ್ತೆ 2 ವಾರದ ನಂತರ ಕನ್ನಡಕದ ನಂಬರನ್ನು ಬರೆದು ಕೊಡಲಾಗುತ್ತದೆ. ಕಣ್ಣಿನಲ್ಲಿ ಕೆಂಪು, ಚುಚ್ಚಿದಂತೆ ಆಗುವುದು ಹಾಗೂ ನೀರು ಸುರಿಯುವುದು, ಈ ತೊಂದರೆಗಳು ತಕ್ಷಣದ ದಿನಗಳಲ್ಲಿ ಸಾಮಾನ್ಯ. ಈ ತೊಂದರೆಗಳು ದಿನ ಕಳೆದಂತೆ ಕಡಿಮೆಯಾಗುತ್ತದೆ. ಔಷಧಿಗಳು.
ಸೂಚನಾ ಪತ್ರದಲ್ಲಿ ಬರೆದಿರುವಂತೆ ಅಥವಾ ತಿಳಿಸಿರುವಂತೆ ಔಷಧಿಗಳನ್ನು ಕಡ್ಡಾಯವಾಗಿ ಉಪಯೋಗಿಸಬೇಕು. ಸೂಚನೆಗಳು ಸರಿಯಾಗಿ ಅರ್ಥವಾಗದಿದ್ದಲ್ಲಿ ಮತ್ತೊಮ್ಮೆ ಕೇಳಿ ಶಂಕೆಗಳನ್ನು ನಿವಾರಿಸಿಕೊಳ್ಳಿ. ಒಂದು ಬಾರಿಗೆ ಕೇವಲ ಒಂದು ತೊಟ್ಟು ಔಷಧಿಯನ್ನು ಹಾಕಬೇಕು. ಪ್ರತಿ ಸಲ ಕೈಯನ್ನು ಸೋಪಿನಿಂದ ತೊಳೆದುಕೊಂಡು ಔಷಧಿಯನ್ನು ಉಪಯೋಗಿಸಬೇಕು. ಔಷಧಿ ಬೀಳುವ ತುದಿಯನ್ನು ಮುಟ್ಟಬಾರದು. ಔಷಧಿ ಬಳಸಿದ ನಂತರ ಔಷಧಿಯ ಮುಚ್ಚಳಗಳನ್ನು ಮುಚ್ಚಿಡಬೇಕು. ಔಷಧಿಗಳನ್ನು ಹಾಕಿದ ನಂತರ ಕಣ್ಣನ್ನು 2 ನಿಮಿಷಗಳವರೆಗೆ ಮುಚ್ಚಿರಬೇಕು. ಒಂದಕ್ಕಿಂತ ಹೆಚ್ಚಿನ ಔಷಧಿಗಳನ್ನು ಉಪಯೋಗಿಸುವಾಗ ಅವುಗಳ ಮಧ್ಯೆ 10 ನಿಮಿಷಗಳ ಅಂತರವಿದ್ದರೆ ಒಳ್ಳೆಯದು. ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದ ಔಷಧಿಗಳ ಜೊತೆಗೆ ನಿಮಗೆ ಬೇರೆ ಕಾಯಿಲೆಗಳೇನಾದರೂ ಇದ್ದರೆ, ಉದಾಹರಣೆಗೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಆಸ್ತಮಾ, ನಿದ್ರೆ ತೊಂದರೆ ಇದ್ದರೆ ಅದಕ್ಕೆ ಸಂಬಂಧಿಸಿದ ಔಷಧಿಗಳನ್ನು ಮುಂದುವರಿಸಿಕೊಂಡು ಹೋಗಬಹುದು. ಹೊಸದಾಗಿ ಬೇರೆ ತೊಂದರೆಗಳೇನಾದರೂ, ಉದಾಹರಣೆಗೆ ನೆಗಡಿ, ತಲೆನೋವು, ವಾಂತಿ, ಭೇದಿ ಅಥವಾ ಹಲ್ಲು ನೋವು ಇತ್ಯಾದಿಗಳು ಕಂಡುಬಂದಲ್ಲಿ ಅವುಗಳಿಗೆ ಸಂಬಂಧಿಸಿದ ಔಷಧಿಗಳನ್ನು ಸಂಬಂಧಪಟ್ಟ ವೈದ್ಯರ ಸಲಹೆಯಂತೆ ಉಪಯೋಗಿಸಬಹುದು. ಈಗ ಸಾಮಾನ್ಯವಾಗಿ ಬರುವ ನವೀನ ಮಾದರಿಯ ಪ್ಲಾಸ್ಟಿಕ್ ಬಾಟಲುಗಳಲ್ಲಿ ರಂಧ್ರ ಮೂಡಿಸಲು ಮೇಲಿನ ಸೀಲನ್ನು ತೆಗೆದು ಬಿಗಿಯಾಗಿ ಮುಚ್ಚಳವನ್ನು ಮುಚ್ಚಿದರೆ ಅದಾಗಿಯೇ ರಂಧ್ರವು ಏರ್ಪಡುತ್ತದೆ. ಕೆಲವೊಮ್ಮೆ ರಂಧ್ರ ಮೂಡದಿದ್ದರೆ ಮೊನಚಾದ ಪಿನ್ನಿನ ತುದಿಯನ್ನು ಕೆಂಪಾಗುವಂತೆ ಕಾಯಿಸಿ ಅದರಿಂದ ಮಾತ್ರ ಚುಚ್ಚಿ ರಂಧ್ರ ಮಾಡಬೇಕು. ಕಣ್ಣಿನ ಸ್ವಚ್ಛತೆ ಹಾಗೂ ಸ್ನಾನ. ಕೊಳೆಯಾದ ಕೈಗಳಿಂದ, ವಸ್ತ್ರಗಳಿಂದ ಕಣ್ಣನ್ನು 2 ವಾರದವರೆಗೆ ಮುಟ್ಟಿಕೊಳ್ಳಬಾರದು ಹಾಗೂ ಕೊಳೆಯ ನೀರನ್ನು ಕಣ್ಣಿನ ಒಳಗೆ ಹೋಗದಂತೆ ನೋಡಿಕೊಳ್ಳಬೇಕು. ಕಣ್ಣಿನ ನೀರನ್ನು ನಾವು ಕೊಡುವ ಸ್ಟೆರಿಲೈಸ್ಡ್ ಹತ್ತಿಯಿಂದ ಅಥವಾ ಒಗೆದ ಶುಭ್ರವಾಗಿರುವ ಕರವಸ್ತ್ರದಿಂದ ರೆಪ್ಪೆಯ ಕೆಳಗೆ ಮಾತ್ರ ಒರೆಸಿಕೊಳ್ಳಿ. ಸೀರೆ, ಪಂಚೆ, ಟವಲು ಮುಂತಾದ ಬಟ್ಟೆಗಳಿಂದ ಕಣ್ಣನ್ನು ಮುಟ್ಟಿಕೊಳ್ಳಬಾರದು. ಮೊದಲ ಒಂದು ವಾರ ಕುತ್ತಿಗೆಯಿಂದ ಕೆಳಗೆ ಮಾತ್ರ ಸ್ನಾನ ಮಾಡಿ. ಹಲ್ಲುಜ್ಜುವುದು ಮತ್ತು ಮುಖಕ್ಷೌರವನ್ನು ಮಾಡಿಕೊಳ್ಳಬಹುದು. ಮುಖವನ್ನು ತೊಳೆಯುವಾಗ ಶಸ್ತ್ರಚಿಕಿತ್ಸೆಯಾದ ಕಣ್ಣಿನ ಒಳಗೆ ನೀರು ಹೋಗದಂತೆ ನೋಡಿಕೊಳ್ಳಬೇಕು. ಮೊದಲ ಒಂದು ವಾರದವರೆಗೆ ಶುಭ್ರ ಕರವಸ್ತ್ರವನ್ನು ಅಥವಾ ಹತ್ತಿಯನ್ನು ಶುಚಿಯಾಗಿರುವ ನೀರಿನಲ್ಲಿ 10 ನಿಮಿಷಗಳವರೆಗೆ ಕುದಿಸಬೇಕು. ನಂತರ ಬಿಸಿ ಕಡಿಮೆಯಾಗಲು ಬಿಡಿ. ಬಿಸಿ ಕಡಿಮೆಯಾದ ಮೇಲೆ ಕೈಯನ್ನು ಸಾಬೂನಿನಲ್ಲಿ ಚೆನ್ನಾಗಿ ತೊಳೆದು ಹತ್ತಿ ಅಥವಾ ಕರವಸ್ತ್ರವನ್ನು ಬಿಗಿಯಾಗಿ ಹಿಂಡಿ ಅದರಿಂದ ಕಣ್ಣನ್ನು ಒರೆಸಿಕೊಳ್ಳಬೇಕು. ರೆಪ್ಪೆಗಳನ್ನು ಒರೆಸಿಕೊಳ್ಳಬೇಕಾದರೆ ಅವುಗಳನ್ನು ಗುಡ್ಡೆಯ ಮೇಲೆ ಒತ್ತಡ ಬೀಳದಂತೆ ಸ್ವಲ್ಪ ಹೊರಗೆ ಜಗ್ಗಿ ಒರೆಸಿಕೊಳ್ಳಬೇಕು.
ಒಂದು ವಾರದ ನಂತರ ಮೊದಲಿನಂತೆ ಮುಖವನ್ನು ಪೂರ್ಣ ತೊಳೆದುಕೊಳ್ಳಬಹುದು. 2 ವಾರಗಳ ನಂತರ ಶ್ಯಾಂಪು ಅಥವಾ ಸಾಬೂನಿನಿಂದ ತಲೆಯನ್ನು ತೊಳೆದುಕೊಳ್ಳಬಹುದು. 6 ವಾರಗಳ ನಂತರ ಎಣ್ಣೆ ಹಚ್ಚಿ ಸೀಗೆ ಪುಡಿಯನ್ನು ಉಪಯೋಗಿಸಿಕೊಂಡು ಸ್ನಾನ ಮಾಡಬಹುದು. ಕಣ್ಣಿನ ರಕ್ಷಣೆ. ಶಸ್ತ್ರಚಿಕಿತ್ಸೆಯಾದ ನಂತರ ಆಪರೇಷನ್ ಆದ ಕಣ್ಣಿನ ಮೇಲೆ ಅನಿರೀಕ್ಷಿತ ಒತ್ತಡ, ಪೆಟ್ಟು ತಗಲದಂತೆ 2 ವಾರಗಳವರೆಗೆ ಎಚ್ಚರಿಕೆ ವಹಿಸಬೇಕು. ಎಚ್ಚರವಿರುವ ವೇಳೆಯಲ್ಲಿ ಯಾವಾಗಲೂ ಕನ್ನಡಕವನ್ನು ಹಾಕಿಕೊಂಡಿರಬೇಕು. ಇದರಿಂದ ಆ ಕಣ್ಣಿನ ಕಡೆ ಕೈ ತಗುಲಿದರೂ ಕಣ್ಣಿಗೆ ಪೆಟ್ಟು ಬೀಳದಂತೆ ರಕ್ಷಣೆ ಇರುತ್ತದೆ. ಕಪ್ಪು ಕನ್ನಡಕ ಅಥವಾ ಹಳೆಯ ನಂಬರಿನ ಕನ್ನಡಕವನ್ನೇ ಉಪಯೋಗಿಸಬಹುದು. ಶಸ್ತ್ರಚಿಕಿತ್ಸೆಯ ನಂತರ ಹಳೆಯ ನಂಬರಿನ ಕನ್ನಡಕವನ್ನು ಹಾಕಿಕೊಳ್ಳುವುದರಿಂದ ಕಣ್ಣಿಗೆ ತೊಂದರೆ ಆಗುವುದಿಲ್ಲ. ಆದರೆ ನಂಬರಿನ ವ್ಯತ್ಯಾಸ ಹೆಚ್ಚಿದರೆ ದೃಷ್ಟಿಯು ಮಬ್ಬಾದಂತೆ ಕಾಣಬಹುದು. ಮಲಗುವಾಗ ನಿಮಗೆ ನೀಡಲಾಗಿರುವ ಪ್ಲಾಸ್ಟಿಕ್ ಕವಚವನ್ನು ಪ್ಲಾಸ್ಟರ್ನಿಂದ ಅಂಟಿಸಿಕೊಂಡು ಮಲಗಬೇಕು. ಇದರಿಂದ ನಿದ್ರೆಯ ವೇಳೆಯಲ್ಲಿ ಆಕಸ್ಮಿಕವಾಗಿ ಕಣ್ಣಿಗೆ ಪೆಟ್ಟು ತಗಲದಂತೆ, ಒತ್ತಡ ಬೀಳದಂತೆ ರಕ್ಷಣೆ ಇರುತ್ತದೆ. ಪ್ರತಿದಿನವೂ ಹೊಸ ಪಟ್ಟಿಯನ್ನು ಅಂಟಿಸಿ. ಸಾಧ್ಯವಾದಲ್ಲಿ 2 ವಾರಗಳವರೆಗೆ ಶಸ್ತ್ರಚಿಕಿತ್ಸೆಯಾದ ಕಡೆ ತಿರುಗಿ ಮಲಗದಂತೆ ಎಚ್ಚರ ವಹಿಸಬೇಕು. ಮಕ್ಕಳಿಂದ 4 ವಾರಗಳವರೆಗೆ ದೂರ ಇರುವುದು ಒಳ್ಳೆಯದು. ಆಹಾರ. ಶಸ್ತ್ರಚಿಕಿತ್ಸೆಯ ನಂತರ ಆಹಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ನಿರ್ಬಂಧವೂ ಇರುವುದಿಲ್ಲ. ಖಾರ, ಗಟ್ಟಿ ಅಥವಾ ಮಾಂಸಾಹಾರವನ್ನು ಸಹ ಸೇವಿಸಬಹುದು. ಗಟ್ಟಿಯಾಗಿ ಅಗಿದು ತಿನ್ನುವುದರಿಂದ ಕಣ್ಣಿಗೆ ತೊಂದರೆಯಾಗುವುದಿಲ್ಲ. ದೂರದರ್ಶನ ಹಾಗೂ ದಿನಪತ್ರಿಕೆ. ಶಸ್ತ್ರಚಿಕಿತ್ಸೆಯ ನಂತರ ಮೊದಲ ದಿನದಿಂದಲೇ ಟಿವಿಯನ್ನು ನೋಡಬಹುದು. ಇನ್ನೊಂದು ಕಣ್ಣಿನಿಂದ ಅಥವಾ ಶಸ್ತ್ರಚಿಕಿತ್ಸೆಯಾದ ಕಣ್ಣಿನಿಂದ ಹತ್ತಿರದ ದೃಷ್ಟಿಯು ಸಮರ್ಪಕವಾಗಿದ್ದರೆ ಓದುವುದಕ್ಕೆ ಯಾವುದೇ ರೀತಿಯ ನಿರ್ಬಂಧ ಇರುವುದಿಲ್ಲ. ಕೆಲಸ. ಹೆಚ್ಚು ಶ್ರಮವಾಗದಂತಹ ಕೆಲಸವನ್ನು ಮುಂಚಿನಂತೆಯೇ ಮಾಡಬಹುದು. ಸಾಮಾನ್ಯವಾಗಿ ಅಡುಗೆ ಕೆಲಸಗಳನ್ನು ಮೊದಲ ದಿನದಿಂದಲೇ ಮಾಡಬಹುದು. ಆದರೂ ಕಣ್ಣಿಗೆ ಪೆಟ್ಟು ತಗಲದಂತೆ, ನೀರು ಹಾರದಂತೆ ಕನ್ನಡಕವನ್ನು ಹಾಕಿಕೊಂಡಿರಬೇಕು. ಹೆಚ್ಚು ಶ್ರಮವಾಗುವ, ಉದಾಹರಣೆಗೆ ಬಟ್ಟೆಯನ್ನು ಒಗೆಯುವುದು, ನೆಲ ಸಾರಿಸುವುದು ಇತ್ಯಾದಿ ಕೆಲಸಗಳನ್ನು 1 ತಿಂಗಳ ನಂತರ ಮಾಡಬಹುದು. ತಲೆ ಬಾಚುವುದು. ಮೊದಲ ದಿನದಿಂದ ತಲೆ ಬಾಚುವುದಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ನಿಮ್ಮ ಮುಂಚಿನ ಅಭ್ಯಾಸದ ಎಣ್ಣೆಗಳನ್ನು ತಲೆ ಬಾಚಲು ಉಪಯೋಗಿಸಬಹುದು. ವಾಯುವಿಹಾರ. 1 ವಾರದ ನಂತರ ನಿಮ್ಮ ರಕ್ಷಣೆ ಕನ್ನಡಕವನ್ನು ಹಾಕಿಕೊಂಡು ವಾಯುವಿಹಾರಕ್ಕೆ ಪ್ರತಿದಿನ ಹೋಗಬಹುದು. ಪ್ರಯಾಣ. ಅಗತ್ಯವಿದ್ದಲ್ಲಿ 1 ವಾರದ ನಂತರ ಯಾವುದೇ ರೀತಿಯ ಪ್ರಯಾಣವನ್ನು ಮಾಡಬಹುದು. ಆದರೆ ಪ್ರಯಾಣ ಮಾಡುವಾಗ ಕಣ್ಣಿಗೆ ಪೆಟ್ಟು ತಗಲದಂತೆ, ಧೂಳು ಬೀಳದಂತೆ ಕನ್ನಡಕವನ್ನು ಧರಿಸುವುದು ಅವಶ್ಯಕ. ಜ್ಞಾಪಕವಾಗಿ ಔಷಧಿಯನ್ನು ಕೊಂಡು ಹೋಗಿ ಉಪಯೋಗಿಸಬೇಕು.
ವಾಹನ ಚಾಲನೆ. 2 ವಾರಗಳ ನಂತರ ದೃಷ್ಟಿಯು ಸಮರ್ಪಕವಾಗಿದ್ದರೆ ಯಾವುದೇ ವಾಹನಗಳನ್ನು ಚಾಲನೆ ಮಾಡಬಹುದು. ರಜೆ. ಕಚೇರಿ, ವ್ಯಾಪಾರ ಸಂಬಂಧಿಸಿದವರಿಗೆ ಸಾಮಾನ್ಯವಾಗಿ 1 ವಾರದ ರಜೆ ಸಾಕು. ಆ ನಂತರ ನಿಮ್ಮ ಮುಂಚಿನ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಬಹುದು. ಯೋಗ ಮತ್ತು ವ್ಯಾಯಾಮ. ಕಣ್ಣಿನಲ್ಲಿ ಒತ್ತಡ ಬೀಳುವಂತಹ ಯಾವುದೇ ಯೋಗ ವಿಧಾನಗಳನ್ನು, ಉದಾಹರಣೆಗೆ ಹೆಚ್ಚು ಬಾಗುವುದು, ಶಿರಾಸನ ಇತ್ಯಾದಿ ವ್ಯಾಯಾಮಗಳನ್ನು 2 ವಾರ ಮಾಡದಿದ್ದರೆ ಒಳ್ಳೆಯದು. ದಾಂಪತ್ಯ ಸಂಪರ್ಕ. ಶಸ್ತ್ರಚಿಕಿತ್ಸೆಯಾದ 2 ವಾರಗಳ ನಂತರ ಕಣ್ಣಿಗೆ ಪೆಟ್ಟು ತಗಲದಂತೆ, ಒತ್ತಡ ಬೀಳದಂತೆ ದಾಂಪತ್ಯ ಸಂಪರ್ಕವನ್ನು ಮುಂದುವರಿಸಿಕೊಂಡು ಹೋಗಬಹುದು. ಎಚ್ಚರಿಕೆ. ಶಸ್ತ್ರಚಿಕಿತ್ಸೆಯ ನಂತರ ಕಣ್ಣಿನಲ್ಲಿ ನೋವು ಹೆಚ್ಚಾದರೆ, ದೃಷ್ಟಿ ಮಂಜಾದರೆ ಅಥವಾ ಕೆಂಪು ಹೆಚ್ಚಾದರೆ ಕೂಡಲೇ ನೇತ್ರ ಪರೀಕ್ಷೆಗೆ ಬರಬೇಕು. ಈ ಮುಂಚೆ ತಿಳಿಸಿರುವ ಎಲ್ಲ ನಿರ್ಬಂಧಗಳು 6 ವಾರಗಳ ನಂತರ ಅನ್ವಯಿಸುವುದಿಲ್ಲ. ಆ ನಂತರ ನೀವು ಮುಂಚಿನಂತೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಬಹುದು. ಈ ಮುಂಚೆ ತಿಳಿಸಿರುವ ಮಾಹಿತಿಗಳ ಬಗ್ಗೆ ಅಥವಾ ಬೇರೆ ಯಾವುದಾದರೂ ಸಂದೇಹಗಳಿದ್ದಲ್ಲಿ ಯಾವುದೇ ಸಂಕೋಚವಿಲ್ಲದೆ ಆಸ್ಪತ್ರೆಯ ಸಿಬ್ಬಂದಿ ಅಥವಾ ವೈದ್ಯರನ್ನು ಸಂಪರ್ಕಿಸಿ ತಿಳಿದುಕೊಳ್ಳಿ.